ದೇವಲ ಗಾಣಗಾಪುರನಿಂದ ಜೇವರ್ಗಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಜಲಾವೃತ. ಮಹಾರಾಷ್ಟ್ರದ ಉಜ್ಜಿನಿ ಜಲಾಶಯದಿಂದ ಭೀಮಾ ನದಿಗೆ 1,80,000 ಕ್ಯೂಸೆಕ್ಸ್ ನೀರು ಹೊರಬಿಟ್ಟಿರುವುದರಿಂದ ಭೀಮಾ ನದಿ ಈಗ ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು, ಕಲ್ಬುರ್ಗಿ ಜಿಲ್ಲೆಯ ದೇವಲ ಗಾಣಗಾಪುರದಿಂದ ಜೇವರ್ಗಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಸಂಪೂರ್ಣ ಜಲಾವೃತಗೊಂಡಿದೆ. ಭೀಮಾ ನದಿ ರುದ್ರನರ್ತನಕ್ಕೆ ಈಗ ದೇವಲ ಗಾಣಗಾಪುರ ಜೇವರ್ಗಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಸಂಪೂರ್ಣ ಜಲಾವೃತಗೊಂಡಿದ್ದು, ವಾಹನ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಇನ್ನ ಸೇತುವೆ ಜಲಾವೃತಗೊಳ್ಳುತ್ತಿದ್ದಂತೆ ಅನೇಕ ವಾಹನ ಮತ್ತು ಜನರು ಅಪಾಯ ಲೆಕ್ಕಿಸದೆ ಮುಳುಗಿದ ಸೇತುವೆ ಮೂಲಕ ಚಲಿಸಿ ದಡ ಸೇರಿದರು. ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸ್ ಸಿಬ್ಬಂದಿಗಳು ಬ್ಯಾರಿಕೇಡ್ ಅಳವಡಿಸಿ ಸೇತುವೆ ಮೇಲಿನ ಸಂಚಾರಕ್ಕೆ ನಿರ್ಬಂಧ ಹೇರಿದರು.
ಶ್ರೀ ನಮ್ಮ ದತ್ತ ಮಹಾರಾಜ ಪುಣ್ಯದಿಂದ ಇದು ಅಫ್ಜಲ್ಪುರ್ ತಾಲೂಕ, ಗುಲ್ಬರ್ಗ ಜಿಲ್ಲಾ, ದೇವಲ್ ಗಾಣಗಾಪುರ್ನಲ್ಲಿ. ಯಾಕಂದ್ರೆ ಇದು ಹೊಳಿ ಫುಲ್ ತುಂಬ ಕಿಸಿ ಹೊಂಟದ್ರಿ. ಅಂದ್ರೆ ಇನ್ನೂರ್ ತನ ನಮ್ಮ ದತ್ತ ಮಹಾರಾಜ ಪುಣ್ಯದಿಂದ ಯಾರಿಗೂ ತೊಂದರೆ ಆಗಿಲ್ಲ. ಈಗ ನೀರ ಅಂದಾಜ ಯಾವಾಗ ಕಡಿಮೆ ಆತ ಈಗ? ಯಾಕಂದ್ರೆ ಮಂದಿಗೆ ಭಾಳ ಪ್ರಾಬ್ಲಮ್ ಆಗ್ಯದ್ರಿ. ಈ ಬ್ರಿಡ್ಜ್ ಇದು ಯಾಕಂದ್ರ ತಳಗ್ ಭಾಳ ಆಗ್ಯದ್ರಿ. ಇದು ಬ್ರಿಡ್ಜ್ ಜರ ಮ್ಯಾಗ ಆಯ್ತಪ್ಪ ಅಂದ್ರೆ, ಯಾಕಂದ್ರ ಮಂದಿಗೆ ಬರ್ಲಾಕ ಹೋಗ್ಲಾಕ, ಜೇವರ್ಗಿಗೆ ಬರ್ಲಾಕ ಹೋಗ್ಲಾಕ ನಮಗ ಅನುಕೂಲ ಆತ. ಅದ್ರ ಸಂಬಂಧ ದಯವಿಟ್ಟು ದೈವದವರು ಎಲ್ಲರೂ ಕೂಡ್ಕಿಸಿದ್ರ ಮಾತಾಡ್ಕೊಂಡು ಈಗ ಹ್ಯಾಂಗ ಹ್ಯಾಂಗಿಲ್ಲ ಮಾಡ್ಬೇಕಂತ ಹೇಳಿ ಕಿಸಿದ್ರ ನಾವೊಂದೆರಡು ಮಾತುಗಳನ್ನು ಹೇಳಿ, ಈ ಗಾಣಗಾಪುರದಲ್ಲಿ ಎಲ್ಲ ಮಂದಿ ನಮ್ಮ ದೈವದವರು ಎಲ್ಲರೂ ಕೂಡ್ಕಿಸಿದ್ರ ಚೆನ್ನಾಗಿ ಮಾಡಬೇಕು. ಇದು ಫುಲ್ ಬ್ರಿಡ್ಜ್ ಏನ್ರಿ ಮಾಡಿಸಿದ್ರ ಗೌರ್ಮೆಂಟ್ ಮಂದಿಗೆ ಹೇಳಿಸಿದ್ರ ಮತ್ತೆ ಜರ ಎತ್ತರ ಮಾಡ್ಬೇಕಂತೇಳಿ ನಮ್ಮಿಂದ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.